ಮೊಬೈಲ್ ಹತ್ತನ ಮೇಲೆ ಮೇಲೆ ಮೊಬೈಲ್.
ಇಲ್ಲಿ ಏನಕ್ಕೆ ಬಂದಿದ್ದಾರೆ ಗೊತ್ತಾ ಅವ್ರು ನಿಮ್ಗೆ?
ಗೊತ್ತು.
ಏನಕ್ಕೆ ಬಂದಿದ್ದಾರೆ?
ಕೊಲೆ ಆರೋಪ ಮೇಲೆ ಬಂದಿದ್ದಾರೆ.
ಕೊಲೆ ಆರೋಪ ಮೇಲೆ ಬಂದಿದ್ದಾರೆ. ಅವ್ರು ಮಾಡಿದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ, ಮಾಡಿಲ್ಲ ಅಂತೆ, ಮಾಡಿಲ್ಲ.
ಅಣ್ಣ ಲೋಗೋ ಒಂಚೂರು ಆಡಿ.
ಯಾಕೆ ಊಟ ಮಾಡ್ತಿಲ್ಲಮ್ಮ ನೀವು?
ಊಟ ಸೇರ್ತಾರೆ, ನಿದ್ದೆನೂ ಬರ್ತಾ ಇಲ್ಲ.
ಎಷ್ಟು ವರ್ಷದಿಂದ ಅಭಿಮಾನಿ ನೀವು ದರ್ಶನ್ಗೆ?
ನನಗೆ 8 ವರ್ಷ ಹುಡುಗಿಯಿಂದ ನಾನು ಅಭಿಮಾನಿ.
ಹ್ಮ್ ಹ್ಮ್ ಎಲ್ಲ ಸಿನಿಮಾ ನೋಡಿದೀರಾ?
ಎಲ್ಲ ಸಿನಿಮಾನು
ಯಾವ್ಯಾವ ಸಿನಿಮಾ ನೋಡಿದೀರಾ ನೀವು?
ಮೆಜೆಸ್ಟಿಕ್ಕಿಂದ ಇದ್ದು ಕಾಟೇರ 3 ನೋಡಿದ್ದೀನಿ.
ದರ್ಶನ್ ಅವ್ರು ಭೇಟಿ ಮಾಡಿದಾರೆ ಯಾವಾಗಾದ್ರು?
ನಾನು 7 ವರ್ಷ ನೋಡಿದ್ದೀನಿ.
7 ವರ್ಷದಿಂದ ಭೇಟಿ ಮಾಡಿದ್ದೀರಾ. ಹೇಗನ್ಸುತ್ತೆ ದರ್ಶನ್ ಅಂತ?
ನಿಮ್ಗೆ ಯಾವ ಸಿನಿಮಾ ತುಂಬಾ ಇಷ್ಟ?
ಸೂಪರ್ ಅನ್ನ
ಯಾವ ಪಿಕ್ಚರ್ ಇಷ್ಟ ಅಂತಾರೆ?
ಅಯ್ಯ.
ಅಯ್ಯ. ಹಾ ಹಾ. ಅದ್ರಲ್ಲಿ ಏನ್ ಪಾತ್ರ ಮಾಡಿದ್ದಾರೆ ದರ್ಶನ್ ಅವರು?
ಪೊಲೀಸ್.
ಪೊಲೀಸ್. ಹಾ.
ನೀವೀಗ ಅವ್ರು ಊಟ ಮಾಡ್ದಂಗೆ ಇದ್ರೆ ಆರೋಗ್ಯ ಎಲ್ಲ ಹಾಳಾಗುತ್ತಲ್ಲ ಅವ್ರನ್ನ.
ಪರವಾಗಿಲ್ಲ, ನಂಗೇನಾದ್ರೂ ಪರವಾಗಿಲ್ಲ, ನಾನು ಅಣ್ಣನ ನೋಡ್ಬೇಕಷ್ಟೆ.
ಈಗ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ದರ್ಶನ್ ಅವರು ಆಟೋ ಕೊಡ್ತಾರೆ ನಿಮ್ ತಂದೆಗೆ. ನೀವ್ ಹಿಂಗ್ ಮಾಡಿದ್ರೆ ಆಟೋ ಮಾಡಿದ್ರೆ ಹೇಗೆ?
ನಾನು ಅಣ್ಣನ ನೋಡ್ಬೇಕಲ್ಲ.
ಈಗ ಅವಕಾಶ ಕೊಡೋದಿಲ್ಲ ಅಂತಾರಲ್ಲ ಜೈಲಾಧಿಕಾರಿಗಳು.
ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ.
ಇಲ್ಲಿದ್ರೆ ಅವ್ರು ಬರ್ತಾರಾ? ಬರಲ್ವಲ್ಲ. ಕಾನೂನು ಪ್ರಕಾರ ಏನಿರುತ್ತೆ ಅಷ್ಟು ಜನಕ್ಕೆ ಮಾತ್ರ ಅವಕಾಶ ಇರುತ್ತೆ ಒಂದು ವಾರದಲ್ಲಿ ನೋಡೋಕ್ಕೆ.
ಇಲ್ಲ,
ಆ.
ನಾನು ಅವ್ರ ತಂಗಿನೇ ಅಲ್ವಾ.
ಆಯ್ತು, ಈಗ ದರ್ಶನ್ ಅಂದ್ರೆ ಯಾಕೆ ಇಷ್ಟ ನಿಮ್ಗೆ?
ಅವ್ರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯ್ತು.
ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು.
ಏನ್ ಗುಣ ಇಷ್ಟ ಆಯ್ತು ನಿಮಗೆ ಅವ್ರಲ್ಲಿ?
ಅವ್ರು ಗೊತ್ತಿಲ್ಲ, ಎಲ್ಪ್ ಮಾಡಕ್ ನಂಗೆ ಗೊತ್ತಾಯ್ತು.
ತುಂಬಾ ಜನಕ್ಕೆ ಹೆಲ್ಪ್ ಮಾಡಿದಾರೆ ನಿಮ್ ತರನೇ.
ಗೊತ್ತಿಲ್ದಂಗೆ ತುಂಬಾ ಹೆಲ್ಪ್ ಮಾಡೋದು ಇಷ್ಟ ಆಯ್ತಂತೆ ಸರ್. ನಮಗೂ ಆಟೋ ಕೊಟ್ರದ್ದು ಹೇಳ್ಬೇಡ ಅಂತ ಹೇಳಿದ್ರು. ಇವಾಗಲೇ ನಾನು ನಿಮ್ಮ ಹತ್ರ ಹೇಳಿರೋದು.